ನೀವು ನೋಡ್ತಾ ಇದ್ದೀರಾ ಲೋಕಲ್ ಫೋಕಸ್, ನಾನು ಅನುಷಾ. ಕಾಗವಾಡಿಯಲ್ಲಿ ಹಾಡು ಹಗಲೇ ನಡೀತಾ ಇದೆ ಮಣ್ಣು ದಂಧೆ. ಎಸ್, ಇನ್ನೊಂದು ದರೋಡೆಕೋರರನ್ನ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನಂತಾಗಿದೆ. ಕಾಗವಾಡಿಯಲ್ಲಿ ನಡೀತಾ ಇರುವಂತದ್ದು ಹಾಡು ಹಗಲೇ ನಡೀತಾ ಇದೆ ಮಣ್ಣು ದಂಧೆ. ಜಲ್ ಜೀವನ್ ಮಿಷನ್ ಮಣ್ಣನ್ನ ತಿಂದು ತೇಗ್ತಾ ಇದ್ದಾರೆ ಬೋಗಳರು. ಕಾಗವಾಡ ತಾಲೂಕಿನ ಜೂಗುಳ ಗ್ರಾಮದಲ್ಲಿ ಅಕ್ರಮ ಮಣ್ಣು ದಂಧೆಯನ್ನ ಮಾಡಲಾಗ್ತಾ ಇದೆ. ಶಾಸಕ ರಾಜು ಕಾಗೆ ಆಪ್ತನಿಂದ ನಡೀತಿದೆ ಮಣ್ಣು ಮಾಫಿಯಾ. ಎಸ್, ಇನ್ನು ಕುಡಿಯುವ ನೀರು ಮತ್ತೆ ನೈರ್ಮಲ್ಯ ಇಲಾಖೆ ಒಮ್ಮೆ ಇತ್ತ ನೋಡ್ಲೇಬೇಕಾದಂತ ಸ್ಟೋರಿ ಇದು. ಅಕ್ರಮವಾಗಿ ಮಣ್ಣನ್ನ ಇಲ್ಲಿ ಬಗೆಲಾಗ್ತಾ ಇದೆ. ಎಸ್, ಇನ್ನು ಮಣ್ಣು ದಂಧೆಯನ್ನ ನೋಡಿ ಕೂಡ ನೋಡದಂತೆ ಸುಮ್ಮನಿದ್ದಾರೆ ಅಧಿಕಾರಿಗಳು. ಮಣ್ಣು ದಂಧೆಯಲ್ಲಿ ಶಾಮೀಲಾದ್ರ ಅಧಿಕಾರಿಗಳು ಅನ್ನುವಂತ ಒಂದು ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಕಾಗವಾಡಿಯಲ್ಲಿ ಹಾಡು ಹಗಲೇ ನಡೀತಾ ಇರುವಂತಹ ಮಣ್ಣು ದಂಧೆ ಇದು. ಈ ದಂಧೆಯನ್ನ ನೋಡಿದ್ರು ಕೂಡ ನೋಡದಂತೆ ಏನಾದ್ರೂ ಅಧಿಕಾರಿಗಳು ತಮ್ಮ ಜಾಣ ಕುರುಡುತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರಾ ಇಲ್ಲಿ ಅನ್ನುವಂತಹ ಒಂದು ಪ್ರಶ್ನೆ ಕಾಡ್ತಾ ಇದೆ. ಕಾಗವಾಡಿ ತಾಲೂಕಿನ ಜುಗುಳ ಗ್ರಾಮ ಏನಿದೆ, ಈ ಗ್ರಾಮದಲ್ಲಿ ನಡೀತಾ ಇರುವಂತಹ ಅಕ್ರಮ ದಂಧೆ ಇದು. ಶಾಸಕ ರಾಜು ಕಾಗೆ ಆಪ್ತನಿಂದ ಏನಾದ್ರೂ ಇಲ್ಲಿ ಮರಳು ಮಾಫಿಯಾ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಎದ್ದಿದೆ. ಕುಡಿಯುವ ನೀರು ಮತ್ತೆ ನೈರ್ಮಲ್ಯ ಇಲಾಖೆ ಇತ್ತ ಕಡೆ ಒಮ್ಮೆ ಆದ್ರೂ ನೋಡ್ಬೇಕು, ಇತ್ತ ಗಮನ ಹರಿಸಿ ಏನ್ ಸಮಸ್ಯೆ ಇದೆ, ಈ ಸಮಸ್ಯೆಯನ್ನ ಬಗೆಹರಿಸಬೇಕು, ಈ ಅಕ್ರಮ ದಂಧೆಗೆ ಬ್ರೇಕ್ ಹಾಕಬೇಕು. ಮಣ್ಣು ದಂಧೆಯಲ್ಲಿ ಶಾಮೀಲಾದ್ರ ಅಧಿಕಾರಿಗಳು ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಕಾಡ್ತಾ ಇದೆ. ಎಸ್, ಏನು ಕಾಗವಾಡಿಯಲ್ಲಿ ನಡೀತಾ ಇರುವಂತ ಹಾಡು ಹಗಲೇ ನಡೀತಾ ಇರುವಂತಹ ಮಣ್ಣು ದಂಧೆಯ ದೃಶ್ಯಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರ. ಹಾಡು ಹಗಲೇ ನಡೀತಾ ಇದೆ ಇಲ್ಲಿ ಜಲ್ ಜೀವನ್ ಮಿಷನ್ ಮಣ್ಣೇನಿದೆ, ಈ ಮಣ್ಣನ್ನ ದಂಧೆಕೋರರು ತಿಂದು ತೆಗ್ತಾ ಇದ್ದಾರೆ. ಕಾಗವಾಡಿ ತಾಲೂಕಿನ ಜುಗುಳ ಗ್ರಾಮದ ಏನಿದೆ, ಈ ಗ್ರಾಮದಲ್ಲಿ ನಡೀತಾ ಇರುವಂತಹ ಅಕ್ರಮ ಮಣ್ಣು ದಂಧೆ. ಆಡುವಾಗಲೇ ಈ ರೀತಿಯಾದಂತಹ ಮಣ್ಣು ದಂಧೆ ನಡೀತಾ ಇದ್ರು ಕೂಡ ಅಧಿಕಾರಿಗಳಿಗೆ ಕಾಣಿಸ್ತಾ ಇಲ್ವಾ? ಅಲ್ಲಿರುವಂತಹ ಏನು ಲೋಕಲ್ ಜನಪ್ರತಿನಿಧಿಗಳೇನಿದ್ದಾರೆ ಅವ್ರಿಗೆ ಇದು ಕಾಣಿಸ್ತಾ ಇಲ್ವಾ? ಕಾಣಿಸಿದ್ರು ಕೂಡ ಏನಾದ್ರೂ ಜಾಣ ಕುರುಡುತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರಾ ಅನ್ನುವಂತಹ ಶಂಕೆ ಕೂಡ ವ್ಯಕ್ತ ಆಗ್ತಾ ಇದೆ. ಇವರ ಜೊತೆಗೆ ಏನು ಮರಳು ದಂಧೆಕೋರರಿದ್ದಾರೆ, ಮಣ್ಣು ದಂಧೆಕೋರರು, ಇವರ ಜೊತೆಗೆ ಅಧಿಕಾರಿಗಳೇನಾದ್ರೂ ಶಾಮೀಲಾಗೋದ್ರ ಅನ್ನುವಂತಹ ಪ್ರಶ್ನೆಗಳು ಈಗ ಕಾಡ್ತಾ ಇರುವಂತದ್ದು. ಇನ್ನು ಈ ಮರಳು ದಂಧೆಯನ್ನ ಮಾಡ್ತಾ ಇರೋರು ಬೇರೆ ಯಾರು ಅಲ್ಲ, ಶಾಸಕ ರಾಜು ಕಾಗೆ ಆಪ್ತನಿಂದ ನಡೀತಾ ಇರುವಂತಹ ಮಣ್ಣು ಮಾಫಿಯಾ ಅನ್ನುವಂತಹ ಒಂದು ಈಗ ಮಾತು ಕೂಡ ಕೇಳಿ ಬರ್ತಾ ಇರುವಂತದ್ದು ಇದೊಂದು ಪ್ರಶ್ನೆ ಆಗಿದೆ. ಏನಾದ್ರೂ ಇವರೇ ಏನಾದ್ರೂ ಮಾಡಿಸ್ತಾ ಇದ್ದಾರೆ? ಯಾಕಂದ್ರೆ ಆರೋಪಗಳು ಕೇಳಿ ಬರ್ತಾ ಇರುವಂತಹ ಬೆನ್ನಲ್ಲೇ ರಾಜು ಕಾಗೆ ಅವರ ಏನು ಆಪ್ತ ಇದ್ದಾನಲ್ಲ, ಈತನಿಂದ ಯಾರೇ ಆಪ್ತ, ಈತನಿಂದ ನಡೀತಾ ಇದ್ಯಾ ಮಣ್ಣು ಮಾಫಿಯಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎದ್ದಿರುವಂತ. ಕುಡಿಯುವ ನೀರು ಮತ್ತೆ ನೈರ್ಮಲ್ಯ ಇಲಾಖೆ ನೋಡ್ಲೇಬೇಕು ಇದನ್ನ. ಈತ ಒಮ್ಮೆ ಆದ್ರೂ ನೋಡಿ ಸ್ವಾಮಿ, ನೀವು ನೋಡಿ ಏನಾಗ್ತಾ ಇದೆ ಅಂತ. ಆಡುವಾಗಲೇ ನಡೀತಾ ಇರುವಂತಹ ದಂಧೆ ಇದು. ಮಣ್ಣು ದಂಧೆಯನ್ನ ಅಕ್ರಮವಾಗಿ ಆಡುವಾಗಲೇ ನಡೀತಾ ಇದ್ದಾರೆ. ಭೂಮಿ ತಾಯಿಯ ಒಡಲನ್ನ ಆಡು ಹಗಲೇ ಬಗಿತಾ ಇದ್ದಾರೆ. ಆದ್ರೂ ಕೂಡ ಯಾರೊಬ್ಬರ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಇದು? ಅಧಿಕಾರಿಗಳಿಗೆ ಕಂಡ್ರು ಕೂಡ ಯಾಕಿಷ್ಟು ಮೌನ ವಹಿಸಿದ್ದಾರೆ? ಯಾಕೆ ಸ್ವಾಮಿ ನಿಮಗೆ ಕಾಣಿಸ್ತಾ ಇಲ್ವಾ ಆಡುವಾಗಲೇ ನಡೀತಾ ಇರೋದು? ಏನಾದ್ರೂ ರಾತ್ರಿ ಹೊತ್ತು ಟಾರ್ಚ್ ಹಾಕೊಂಡು ಮಣ್ಣೆತ್ತುತ್ತವ್ರ? ಇಲ್ಲ, ಬೆಳಗ್ ಬೆಳಗ್ಗೆನೆ ಸೂರ್ಯನ ಟಾರ್ಚ್ ಅಲ್ಲೇ ಮಣ್ಣೆತ್ತುತ್ತಾ ಇರುವಂತ ಇದು ಏನು ದಂಧೆ, ಇದು ಅಕ್ರಮ ದಂಧೆ. ಈ ಅಕ್ರಮ ದಂಧೆ ಅಧಿಕಾರಿಗಳಿಗೆ ಕಾಣಿಸ್ತಾ ಇಲ್ವಾ? ಆಡುವಾಗಲೇ ಏನಾದ್ರೂ ನೀವು ನಿದ್ದೆ ಮಾಡ್ತಾ ಇದ್ದೀರಾ? ಯಾಕಂದ್ರೆ ನಿದ್ದೆ ಮಾಡಿಲ್ಲ, ತಮ್ಮ ಕೆಲಸವನ್ನ ತಾವು ಸರಿಯಾಗಿ ಮಾಡಿದ್ದಿದ್ರೆ ಈ ರೀತಿಯಾದಂತ ದಂಧೆ ಏನ್ ನಡೀತಾ ಇದೆ, ಮಣ್ಣು ದಂಧೆ, ಇದು ಕಾಣಿಸ್ತಾ ಇತ್ತು. ನಂಗೇನೋ ಅನ್ಸುತ್ತೆ ಅಧಿಕಾರಿಗಳು ಪಾಪ ನಿದ್ದೆ ಮಾಡ್ತಾ ಇದ್ದಾರೆ, ರಾತ್ರಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಮಣ್ಣು ದಂಧೆ ಏನ್ ಮಾಡ್ತಾ ಇದ್ದಾರೆ, ಇವರನ್ನ ಬಡ್ದು ಸದೆ ಬಡಿತಾ ಇದ್ದಾರೆ, ಅದಕ್ಕೆ ಬೆಳಗ್ಗೆ ನಿದ್ದೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಬೆಳಗ್ ಬೆಳಗ್ಗೆ ನಡೀತಾ ಇರುವಂತ ದಂಧೆ ಇವ್ರಿಗೆ ಕಾಣಿಸ್ತಾ ಇಲ್ಲ ಅಂದ್ರೆ ಇನ್ನೇನ್ ಹೇಳ್ಬೇಕಲ್ವ ನಾವು? ಎಸ್, ಅಕ್ರಮ ಮಣ್ಣು ಮಾಫಿಯಾ ಎಗ್ಗಿಲ್ಲದೆ ನಡೀತಾ ಇದೆ. ಎಸ್, ಈ ರೀತಿಯಾದಂತಹ ಆರೋಪಗಳು ಕೇಳಿ ಬಂದ್ರು ಕೂಡ ಅಧಿಕಾರಿಗಳು ಸುಮ್ಮನೆ ಇದ್ದಾರೆ. ಜಲ್ ಜೀವನ್ ಮಿಷನ್ಗೆ ಸಂಬಂಧಿಸಿದಂತೆ ಹೊಸದಾಗಿ ಕಟ್ಟಿರುವಂತಹ ನೀರಿನ ಟ್ಯಾಂಕ್ ಏನಿದೆ, ಈ ಟ್ಯಾಂಕ್ ಗುಂಡಿಯ ಮಣ್ಣನ್ನ ಕೂಡ ಎಗ್ಗಿಲ್ಲದೆ ಎಗರಿಸಿದ್ದಾರೆ ಇಲ್ಲಿರುವಂತವ್ರು. ಈ ಪ್ರಕರಣ ಕೂಡ ಬಯಲಾಗಿದೆ. ಆದ್ರೂ ಕೂಡ ಯಾಕೆ ಇಲ್ಲಿ ಸುಮ್ಮನಿದ್ದಾರೆ ಅಧಿಕಾರಿಗಳು, ಮೌನ ವಹಿಸಿದ್ದಾರೆ ಗೊತ್ತಿಲ್ಲ. ಶಾಸಕ ರಾಜು ಕಾಗೆ ಆಪ್ತ ಏನಿದ್ದಾನೆ ಉಮೇಶ್ ಪಾಟೀಲ್ ಎಂಬಾತ, ಈತ ಗ್ರಾಮದ ರೈತರಿಗೆ ಆ ಮಣ್ಣುಗಳನ್ನ ದುಡ್ಡಿಗೆ ಮಾರಾಟ ಮಾಡ್ತಾ ಇದ್ದಾನೆ ಅನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಏನು ಶಾಸಕ ರಾಜು ಕಾಗೆ ಇದ್ದಾರೆ, ಇವರ ಆಪ್ತ ಉಮೇಶ್ ಪಾಟೀಲ್ ಅನ್ನುವಂತಹ ಏನೀತ ಇದ್ದಾನೆ, ಇವನು ಗ್ರಾಮದ ಜನರಿಗೆ ಮಣ್ಣೇನಿದೆ ಈ ಮಣ್ಣನ್ನ ದುಡ್ಡಿಗೆ ಮಾರಾಟ ಮಾಡ್ತಾ ಇದ್ದಾನೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇರೋದು ಇದು. ಎಸ್, ಏನು ಅಕ್ರಮ ಮಣ್ಣು ದಂಧೆಯನ್ನ ಅಧಿಕಾರಿಗಳು ನೋಡಿದ್ರು ಕೂಡ ಯಾಕೆ ಸುಮ್ಮನೆ ಇದ್ದಾರೆ? ಅಧಿಕಾರಿಗಳು ಏನಾದ್ರೂ ಇದ್ರಲ್ಲಿ ಶಾಮೀಲಾಗಿದ್ದಾರಾ ಅನ್ನುವಂತಹ ಆರೋಪಗಳನ್ನ ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೂ ಸರ್ವೇ ಸಾಮಾನ್ಯವಾಗಿ ಸಾರ್ವಜನಿಕರು ಅಂತ ಅಲ್ಲ, ಅಲ್ಲಿ ನೋಡ್ದಂತವ್ರು ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ ಇದೇ ಪ್ರಶ್ನೆ ಕಾಡೋದು. ಯಾಕಂದ್ರೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ, ಆದ್ರೂ ಕೂಡ ಯಾಕೆ ಅಧಿಕಾರಿಗಳು ಮೌನವನ್ನ ವಹಿಸಿದ್ದಾರೆ? ಏನಾದ್ರೂ ಅಧಿಕಾರಿಗಳಿಗೂ ಇಲ್ಲಿಂದ ಏನಾದ್ರೂ ಪರ್ಸೆಂಟೇಜ್ ಸಿಗ್ತಾ ಇದ್ಯಾ, ಅವ್ರಿಗೂ ಏನಾದ್ರೂ ಒಂದಷ್ಟು ಜಾಬ್ ತುಂಬ್ತಾ ಇದ್ಯಾ ಅನ್ನುವಂತ ಅನುಮಾನಗಳು, ಆರೋಪಗಳು ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಕಾಡುತ್ತೆ ಅಲ್ಲ, ಯಾಕಂದ್ರೆ ಅವ್ರು ಹೇಳಿದ್ರು ಕೂಡ ಬೆಳಗ್ಗೆನೆ ನಡೀತಾ ಇರುವಂತಹ, ಹಾಡು ಹಗಲೇ ನಡೀತಾ ಇರುವಂತಹ ದಂಧೆ ಇದು. ಈ ದಂಧೆಯನ್ನ ಮಾಡ್ತಾ ಇದ್ರು ಕೂಡ ಅಧಿಕಾರಿಗಳಿಗೆ ಕಾಣಿಸ್ಲಿಲ್ಲ ಅಂದ್ರೆ, ಜನಪ್ರತಿನಿಧಿಗಳಿಗೆ ಕಾಣಿಸ್ತಿಲ್ಲ ಅಂದ್ರೆ ಅವರು ಏನಾದ್ರೂ ಶಾಮೀಲಾಗಿದ್ದಾರೆ ಈ ದಂಧೆಯಲ್ಲಿ, ಮಾಡ್ಕೊಳ್ರಪ್ಪ ನಮ್ಗೇನಾಗ್ಬೇಕು, ನೀವು ಮಾಡ್ಕೊಳ್ಳಿ, ನಮ್ಗೇನ್ ಬರ್ಬೇಕು ಅದನ್ನ ಕೊಟ್ಬಿಡಿ ಅಂತ, ನಮ್ಗೇನಾಗ್ಬೇಕು, ನಮ್ಮ ಅಪ್ಪನ ಮನೆದ್ ಏನಾದ್ರೂ ಒಯ್ತಿತ್ತಾ ಅಂತ ಏನಾದ್ರೂ ಅಧಿಕಾರಿಗಳೇನಾದ್ರೂ ಇಲ್ಲಿ ಶಾಮೀಲಾಗ್ಬಿಟ್ಟಿದಾರ ಅನ್ನುವಂತ ಆರೋಪವನ್ನ ನಾವು ಮಾಡ್ತಾ ಇಲ್ಲ, ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಎಸ್, ಕಾಗವಾಡ ಏನಿದೆ, ಈ ಕಾಗವಾಡದಲ್ಲಿ ನಡೀತಾ ಇರುವಂತಹ, ಹಾಡು ಹಗಲೇ ನಡೀತಾ ಇರುವಂತಹ ಮಣ್ಣು ದಂಧೆ, ಜಲ್ ಜೀವನ್ ಮಿಷನ್ ಏನಿದೆ, ಈ ಮಿಷನ್ ನಲ್ಲಿ ಮಣ್ಣು ಬರುತ್ತೆ. ಈ ಮಿಷನ್ ನ ಮಣ್ಣು ಏನಿದೆ ಇದನ್ನ ತಿಂದು ತೇಗ್ತಾ ಇದ್ದಾರೆ ಭೂಗಳ್ಳರು. ಕಾಗವಾಡ ತಾಲೂಕಿನ ಜೋಗೂಳ ಗ್ರಾಮ ಏನಿದೆ, ಈ ಗ್ರಾಮದಲ್ಲಿ ನಡೀತಾ ಇರುವಂತಹ ಅಕ್ರಮ ದಂಧೆ ಇದು. ಶಾಸಕ ರಾಜು ಕಾಗೆ ಆಪ್ತ ಏನಿದ್ದಾನೆ, ಈತ ನಡೆಸ್ತಾ ಇದ್ದಾನೆ ಈ ಮಣ್ಣು ಮಾಫಿಯಾವನ್ನ ಈತ ಮಾಡ್ತಾ ಇದ್ದಾನೆ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಯಾರು ಮಾಡ್ತಾ ಇದ್ದಾರೆ? ಆತ ಏನು ರಾಜು ಕಾಗೆ ಅವರ ಆಪ್ತ ಅನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇದ್ರ ಜೊತೆಗೆ ಏನಾದ್ರೂ ಅಧಿಕಾರಿಗಳು ಏನಾದ್ರೂ ಶಾಮೀಲಾಗೋದ್ರ ಅಂತ ಸಾರ್ವಜನಿಕರು ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಕಾಣಿಸಿದ್ರು ಕೂಡ ಕಾಣಿಸ್ತಾ ಇರೋ ತರ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಕಣ್ಣುಗಳಿಗೆ ಪಟ್ಟಿ ಕಟ್ಕೊಂಡಿರೋ ತರ ಅಧಿಕಾರಿಗಳು ಇರೋ ಅಲ್ಲಿ ಅವ್ರಿಗೂ ಕೂಡ ಅನುಮಾನ ಬರ್ತಾ ಇದೆ, ಏನು ಇವ್ರು ಯಾಕೆ ಅಧಿಕಾರಿಗಳು ಇಷ್ಟೊಂದು ಮೌನವನ್ನ ವಹಿಸಿದ್ದಾರೆ ಅಂತ ಸಾರ್ವಜನಿಕರಿಗೂ ಕೂಡ ಅನ್ಸುತ್ತೆ ಅಲ್ಲ. ಎಸ್, ಏನು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನನ್ನೊಟ್ಟಿಗೆ ಮಾತನಾಡೋದಕ್ಕೆ ನಮ್ಮ ವರದಿಗಾರರಾಗಿರುವಂತಹ ಸೂರಜ್ ಕೋರೆ ಅವರಿದ್ದಾರೆ. ಎಸ್ ಸೂರಜ್, ಏನಿಲ್ಲಿ ಮಣ್ಣು ಮಾಫಿಯಾ ಎಗ್ಗಿಲ್ಲದೆ ಸಾಕ್ತಾ ಇದೆ, ಆಡುವಾಗಲೇ ನಡೀತಾ ಇರುವಂತದ್ದು, ಏನ್ ರಾತ್ರಿ ಹೊತ್ತು ಕದ್ದು ಮುಚ್ಚಿ ನಡೀತಾ ಇರುವಂತಹ ಮಣ್ಣು ದಂಧೆ ಅಲ್ಲ ಇದು. ಆದ್ರೂ ಕೂಡ ಅಧಿಕಾರಿಗಳು ಯಾಕೆ ಮೌನವನ್ನ ವಹಿಸಿದ್ದಾರೆ? ಈ ಕುರಿತಾಗಿ ಮತ್ತೇನೆಲ್ಲ ಅಪ್ಡೇಟ್ಸ್ ಗಳಿದೆ?
ಈಗಾಗಲೇ ಇವರು ಜಲ್ ಜೀವನ್ ಮಿಷನ್ ಮಣ್ಣು ಮಾರಾಟ ಮಾಡ್ತಿರೋ ಅಂತ ಹೇಳ್ಬೋದು ಮೇಡಮ್. ಈ ಜಲ್ ಜೀವನ್ ಮಿಷನ್ ಕಾಮಗಾರಿ ಇರೋ ಜಾಗದಿಂದ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಈ ಮಣ್ಣನ್ನು ಲೋಡ್ ಮಾಡಿಕೊಂಡು ಮತ್ತೀಗ ರೈತರಿಗೆ ಮಾರಾಟ ಮಾಡ್ತಿರೋದು.
ಎಸ್ ಎಸ್ ಹೇಳಿ ಸೂರಜ್, ಕೇಳಿಸ್ತಾ ಇದೆ.
ಇದು ರೈತರಿಗೆ ಮಣ್ಣು ಮಾರಾಟ ಮಾಡ್ತಿದೆ. ಗ್ರಾಮ ಪಂಚಾಯತಿ ಸಿಬ್ಬಂದಿ ಅವರಿಗೆಲ್ಲ ಕೇಳಿದ್ರೆ ಇದು ನಮಗೇನು ಸಂಬಂಧ ಇಲ್ಲ, ಗುತ್ತಿಗೆದಾರರಿಗೆ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ.
ಹ್ಮ್ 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 ಅಲ್ಲ, ಯಾಕೆ ಇಷ್ಟೊಂದು ಉಡಾಫೆ? ಅವ್ರಿಗೆ ಸಂಬಂಧ ಇಲ್ಲ, ಇವ್ರಿಗೆ ಸಂಬಂಧ ಇಲ್ಲ ಅಂದ್ರೆ ಸರ್ಕಾರದ ಬೊಕ್ಕಸ ಅಲ್ವಾ, ಬರಿದಾದ್ರೆ ಆಗ್ಲಿ ಅಂತಾನೆ ಇವ್ರುಗಳು ಅಂತ, ಸರ್ಕಾರಕ್ಕೆ ಸೇರಿದಂತದ್ದಲ್ವಾ?
ಈಗಾಗಲೇ ನೀರಾವರಿ ಇಲಾಖೆ ಅಧಿಕಾರಿಗಳು ಕೂಡ ಕೇಳಿದ್ರೆ ಅವ್ರು ನಮಗೆ ಸಂಬಂಧ ಇಲ್ಲ, ಬರೀ ಗುತ್ತಿಗೆದಾರ ಹೆಸರು ಹೇಳ್ತಿದ್ದಾರೆ ಇದರಲ್ಲಿ.
ಹ್ಮ್ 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 ಅಲ್ಲ, ಅಧಿಕಾರಿಗಳಿಗೆ ಸಂಬಂಧ ಇಲ್ಲ ಅಂದ್ರೆ ಮತ್ ಯಾರನ್ನ ಕೇಳಬೇಕು?
ಈಗಾಗಲೇ ಈಗ ಅವ್ರಂತಾರೆ ನಾವು ಗುತ್ತಿಗೆದಾರರ ಮೇಲೆ ಆರೋಪ ಮಾಡ್ತಿದ್ದಾರೆ ಮೇಡಮ್ ಅಧಿಕಾರಿಗಳು.
ಅಲ್ಲ, ಗುತ್ತಿಗೆದಾರನ್ನ ಬ್ಲಾಕ್ ಲಿಸ್ಟ್ ಸೇರ್ಸಕ್ಕಾಗಲ್ವಾ? ಆರೋಪ ಮಾಡ್ಬಿಟ್ರೆ ಸರಿ ಹೋಗ್ಬಿಡುತ್ತಾ? ಗುತ್ತಿಗೆದಾರ ಇವ್ರು ಟೆಂಡರ್ ಕೊಟ್ಟಿದ್ದಾರೆ, ಅಧಿಕಾರಿಗಳು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಅವ್ನು ಏನು ಬೇಕಾದ್ರೂ ಮಾಡ್ತಾನಲ್ವಾ?
ಈಗಾಗಲೇ ಒಂದು ಕೆಲವೊಂದಷ್ಟು ಜನ ಅವರ ಆಪ್ತರಾದ ಕೇಳಿದ್ರೆ ಅವ್ರು ಹೇಳ್ತಾರೆ ನಾವು ಟೆಂಡರ್ ಮಾಡ್ತೀವಿ, ಟೆಂಡರ್ ಕಾಪಿ ಕೇಳಿ ಅವ್ರು ಕೊಡ್ತಾ ಇಲ್ಲ ಈಗ ಅಧಿಕಾರಿಗಳು ಮೇಡಮ್.
ಅಲ್ಲ, ಯಾಕೆ ಹೀಗೆ ಅಂತ ಅಧಿಕಾರಿಗಳು ಇಲ್ಲಿ ಏನಾದ್ರೂ ಶಾಮೀಲಾದ್ರ ಅಂತ? ಯಾಕಂದ್ರೆ ಈ ರೀತಿ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಅವರು ಏನು ಆಡುವಾಗಲೇ ಇಷ್ಟೊಂದೆಲ್ಲ ದಂಧೆ ನಡೀತಾ ಇದ್ರು ಕೂಡ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ ಅಂದ್ರೆ ಸಾರ್ವಜನಿಕರ ಆರೋಪ ಸಹಜವಾಗಿದ್ದೇ ಇರುತ್ತೆ ಅಲ್ವಾ?
ಇದರಲ್ಲಿ ನೇರವಾಗಿ ಹೊಣೆ ಮಾಡ್ತಾರೆ ಜಲಜೀವನ ಮಿಷನ್ ಅಧಿಕಾರಿಗಳು, ಅದೇ ರೀತಿ ಗ್ರಾಮ ಪಂಚಾಯತಿ PDO ಹಾಗೂ ಸಿಬ್ಬಂದಿ ವರ್ಗದವರು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಹೇಳ್ಬೋದು ನಾವು.
ಎಸ್, ಇದು ಸಾರ್ವಜನಿಕರು ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾರೆಲ್ಲ ಅಧಿಕಾರಿಗಳಿಗೆ ಅವರು ದೂರನ್ನ ಕೊಟ್ಟಿದ್ದಾರೆ, ಅಧಿಕಾರಿಗಳು ಯಾವ ರೀತಿ ಸ್ಪಂದನೆಯನ್ನ ಮಾಡಿದ್ರಂತೆ ಸೂರಜ್?
ಈಗ ಮೇಡಮ್, ಈಗ ತಾಲೂಕ್ ಪಂಚಾಯತಿ ಅಧಿಕಾರಿಗಳಂತ ವೀರಣ್ಣ ವಾಲಿ ಅವರು ಕೂಡ ಬಂದು ಪರಿಶೀಲಿಸಿದರು. ಆದ್ರೆ ಈಗ ಉಡಾಫೆ ಉತ್ತರ ಕೊಟ್ಟವರು ಹೋಗಿದ್ದಾರೆ.
ಅಲ್ಲ, ಯಾಕೆ ಇಷ್ಟೊಂದು ಉಡಾಫೆ ಉತ್ತರ ಅಂತ? ಅವ್ರಗಳಿಗೇನು ಅವರ ಸ್ವಂತ ಆಸ್ತಿ ಎಲ್ಲ ಸರ್ಕಾರದ್ದಲ್ವಾ, ಕೊಳ್ಳೆ ಹೊಡೆದ್ರೆ ಕೊಳ್ಳೆ ಹೊಡಿಲಿ ಅಂತನ ಇವ್ರುಗಳು?
ಈಗ ನಾವು ತಿಳಿತಾ ಇರ್ಬೋದು ಇದರಲ್ಲಿ ಏನಾದ್ರೂ ಅವ್ರಿಗೆ ಕಮಿಷನ್ ಇರ್ಬೋದು ಅಂತ ಹೇಳ್ತಿರೋದು ಸಾರ್ವಜನಿಕ ಆರೋಪ ಇದೆ ಅದರಲ್ಲಿ.
ಎಸ್, ಹೌದು. ಇದೆಲ್ಲ ನೋಡಿದ್ರೆ ಏನಾದ್ರು ಅಧಿಕಾರಿಗಳು ಇಷ್ಟೊಂದೆಲ್ಲ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ ಅಂದ್ರೆ ಅವ್ರಿಗೂ ಏನಾದ್ರೂ ಪರ್ಸೆಂಟೇಜ್ ಹೋಗ್ತಾ ಇದೆಯಾ ಅನ್ನೋ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಕಾಡುವಂತ ಪ್ರಶ್ನೆನೇ ಅಲ್ವಾ?
ಈಗ ಸಾರ್ವಜನಿಕ ಅದೇ ಆರೋಪ ಮಾಡ್ತಿದ್ದಾರೆ ಮೇಡಮ್.
ಎಸ್, ಇನ್ನು ಈ ಕುರಿತಾಗಿ ಅಲ್ಲಿರುವಂತಹ ಏನ್ ಜನಪ್ರತಿನಿಧಿ ಇದ್ದಾರೆ ಅವ್ರಿಗೇನಾದ್ರೂ ವಿಚಾರ ತಿಳಿದಿದ್ಯಾ? ಏನು ಮಣ್ಣು ದಂಧೆ ನಡೀತಾ ಇದೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಅವ್ರು ಯಾವ ರೀತಿ ರೆಸ್ಪಾನ್ಸ್ ಅನ್ನ ಮಾಡಿದ್ದಾರೆ?
ಈಗಾಗಲೇ ನೀವು ನೋಡ್ತಾ ಇರೋದು ಈಗ ಉಮೇಶ್ ಪಾಟೀಲ್ ಅಂತ MLA ಆಪ್ತ ಸಹಾಯಕರಾಗಿದ್ದಾರೆ ಮೇಡಮ್ ಇವರು. ರಾಜು ಕಾಗೆ ಅವರ ಆಪ್ತ ಸಹಾಯಕರು ಇವರು.
ಎಸ್, ಹೌದು ಹೌದು, ಆ ಆರೋಪ ಕೇಳಿ ಬರ್ತಾ ಇದೆ. ಅವರೇ ಮಾಡಿದ್ರು ಅಂತ ಹೇಳೋದಕ್ಕೆ ಏನಾದ್ರೂ ಪ್ರೂಫ್ ಇದೆಯಾ? ಅವರು ಅಲ್ಲೇ ಸ್ಥಳದಲ್ಲಿದ್ದಂಥದ್ದು ಅಥವಾ ಅವ್ರಿಗೆ ಅವರೇ ಏನಾದ್ರೂ ಟೆಂಡರ್ ತಗೊಂಡಿರೋದಾ?
ಈಗ ಟೆಂಡರ್ ಆದ್ರೆ ಅವರು ಉಮೇಶ್ ಪಾಟೀಲ್ ಅವರು PA ಅವರು ಹೇಳ್ತಾರೆ, ಉಮೇಶ್ ಪಾಟೀಲ್ ಅವರು ಹೇಳ್ತಾರೆ ನಾವು ಮಾರಾಟ ಮಾಡ್ತಿದ್ದೇವೆ ಅಂತ ಹೇಳ್ತಿದ್ದಾರೆ ಅವರು.
ಅಲ್ಲ, ಇಷ್ಟೊಂದೆಲ್ಲ ಮಣ್ಣು ದಂಧೆ ನಡೀತಾ ಇದ್ರು ಕೂಡ ಅಧಿಕಾರಿಗಳು ಯಾಕೆ ಇಷ್ಟೊಂದು ಜಾಣಕುರುಡುತನವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾನೆ ಇಲ್ವಲ್ಲ ಅಂತ. ಯಾರು ಬೇಕಾದ್ರೂ ಸರ್ಕಾರದ ಬೊಕ್ಕಸವನ್ನ, ಸರ್ಕಾರದ ಖಜಾನೆಯನ್ನ ಈ ರೀತಿ ಲೂಟಿ ಮಾಡ್ಬಿಡ್ಬೋದಾ ಅಂತ.
ಈಗ ಮಾನ್ಯ
ಎಸ್ ಸೂರಜ್, ನನ್ನ ಧ್ವನಿ ನಿಮಗ್ ಕೇಳಿಸ್ತಾ ಇದೆಯಾ?
ಹೌದು ಹೌದು,
ಎಸ್ ಎಸ್ ಹೇಳಿ ಸೂರಜ್, ಮತ್ತೆ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನೀವು ಅಧಿಕಾರಿಗಳ ಜೊತೆ ಮಾತನಾಡಿದ್ರ?
ಅಧಿಕಾರಿಗಳ ಜೊತೆ ಮಾತಾಡಿದ್ರೆ ಅವರು ನಮಗೆ ರೈಟಿಂಗ್ ಅಲ್ಲಿ ಕೊಡಿ, ಆ ನಂತರ ನಾವು ನೀವು ರಿಪೋರ್ಟ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಮೇಡಮ್. ಪ್ರತಿಯೊಂದಕ್ಕೂ ರೈಟಿಂಗ್ ಕೇಳ್ತಾ ಇದ್ದಾರೆ.
ಗ್ರಾಮ ಪಂಚಾಯತಿ PDO.
S.
ಇನ್ನೂ ಸಾಕಷ್ಟು ಹಗರಣಗಳು ಮಾಡಿದ್ದಾರೆ ಅಂತ ಹೇಳ್ಬೋದು ನಾವು.
ಈ ಹಗರಣಗಳಿಗೆಲ್ಲ ಸಾಕ್ಷಿ ಇದೆಯಾ ನಿಮ್ಮ ಹತ್ರ?
ಹಾ ಮೇಡಮ್.
ಈ ಹಗರಣಗಳ ಏನ್ ಆರೋಪಗಳಿದೆ ಈಗ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಕ್ಷಿ ಇದೆಯಾ ಅಂತ? ಯಾಕಂದ್ರೆ
ಈಗಾಗಲೇ ಇದು ಟೆಂಡರ್ ಆದ ಕಾಪಿ ಕೇಳಿದ್ರೆ ಕಾಪಿ ಕೊಡ್ತಾ ಇಲ್ಲ ಮೇಡಮ್ ಗ್ರಾಮ ಪಂಚಾಯತಿ.
ಅಲ್ಲ, ಏನ್ ಕಾರಣ ಕೊಡ್ತಾರೆ ಅವರು? ಯಾಕೆ ಕಾಪಿಯನ್ನ ಕೊಡ್ತಾ ಇಲ್ಲ?
ಈಗ ನಾವು ಕೇಳ್ತಾ ಇದೀವಿ, ನೀವು ಪ್ರತಿಯೊಂದು ಪತ್ರಿಕೆಯಲ್ಲಿ ಹಾಕಿದ್ದೀರಾ ಅಂತ ಕೇಳಿದ್ರೆ, ಏ ನಿಮಗೆ ಸಂಬಂಧ ಇದೆ, ನಾವು ನಾಮ್ ನಮ್ ಮಾಡ್ಕೊಂಡಿದ್ದೇವೆ ಅಂತ ಹೇಳ್ತಾ ಇದಾರೆ ಅವರು.
ಅಲ್ಲ, ಯಾಕೆ ಸಂಬಂಧ ಇರೋದಿಲ್ಲ ಅಂತ? ಇವ್ರಿವ್ರು ಮಾಡ್ಕೊಳ್ಳೋದಕ್ಕೆ ಯಾಕೆ ಗವರ್ನಮೆಂಟ್ ಸ್ಕೀಮ್ ಅನ್ನ ಅಥವಾ ಗವರ್ನಮೆಂಟ್ ಕೊಟ್ಟಿರುವಂತ ಜಲ್ ಜೀವನ್ ಮಿಷನ್ ಅನ್ನ ಇವ್ರು ಯೂಸ್ ಮಾಡ್ಕೋಬೇಕು ಅಂತ?
ಈಗಾಗಲೇ ಸರ್ವಾಧಿಕಾರಿ ಮಾಡ್ತಾ ಇರೋದು ಅಂತ ನಾವು ಹೇಳ್ತಾ ಇದ್ದೇವೆ ಮೇಡಮ್.
ಇದೇನ್ ಇವ್ರು ಸ್ವಂತ ಆಸ್ತಿ ಅನ್ಕೋಬಿಟ್ಟಿದಾರ ಅಂತ?
ಈಗ ಸಾರ್ವಜನಿಕ ಆರೋಪ ಇದೆ. ಹಲೋ.
ಎಸ್ ಸೂರಜ್, ಹೇಳಿ.
ಈಗ ಗ್ರಾಮ ಪಂಚಾಯತಿ ಸಿಬ್ಬಂದಿ ಆದರೆ ಅಧ್ಯಕ್ಷರು ಆಗ ಕೇಳಿದ್ರೆ ನಮ್ಗೇನು ಉತ್ತರ ಕೊಡ್ತಾ ಇಲ್ಲ ಮೇಡಮ್ ಅಂತ ಹೇಳ್ಬೋದು.
ಎಸ್, ಧನ್ಯವಾದಗಳು ಸೂರಜ್, ಇಷ್ಟೆಲ್ಲ ಮಾಹಿತಿಯನ್ನ ನೀಡಿದ್ದಕ್ಕೆ.